ರಾಜ್ಯ ರಾಜಧಾನಿ ಬೆಂಗಳೂರಿಗೆ ಅಣತಿ ದೂರದಲ್ಲಿರುವಂತಹ anekal ತಾಲೂಕಿನ ಕ್ರೈಮ್ ಕಹಾನಿಗಳ ಎದ್ದೆ ದರ್ಬಾರಾಗಿದೆ. ಹೆಣ್ಣು ಹೊನ್ನು ಮಣ್ಣಿನ ಜೊತೆಗೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೊಲೆಗಳಾಗ್ತಿವೆ. ಇದಕ್ಕೆ ಇಂಬು ನೀಡುವಂತಿದೆ anekal ತಾಲೂಕಿನಲ್ಲಿ ನವೆಂಬರ್ ತಿಂಗಳಲ್ಲಿ ನಡೆದಂತಹ ಕೊಲೆಯ ನಂಬರ್ಗಳು. ಅಷ್ಟಕ್ಕೂ ನವೆಂಬರ್ ತಿಂಗಳಲ್ಲಿ anekal ತಾಲೂಕಿನಲ್ಲಿ ನಡೆದ ಕೊಲೆ ನಂಬರ್ ಎಷ್ಟು ಅಂತೀರಾ? ನೋಡಿ ಈ ರಿಪೋರ್ಟ್ನಲ್ಲಿ.
ಕ್ರೈಮ್ ಸೆಂಟರ್ ಆಗ್ತಿದೆಯಾ anekal ತಾಲೂಕು? ನವೆಂಬರ್ ತಿಂಗಳಲ್ಲಿ ಬರೋಬ್ಬರಿ ಎಂಟು ಕೊಲೆ. anekal ಪಟ್ಟಣದಲ್ಲಿ ಬ್ಯಾಕ್ ಟು ಬ್ಯಾಕ್ ಡೆಡ್ಲಿ murder. ರಾಜ್ಯ ರಾಜಧಾನಿ ಬೆಂಗಳೂರು ಕ್ರೈಮ್ ಸಿಟಿ ಆಗ್ತಾ ಇದೆಯಾ ಅಂತ ಸಂಶಯ ಮೂಡ್ತಾ ಇದೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಹೊರವಲಯದ anekal ತಾಲೂಕಿನಲ್ಲಿ ನವೆಂಬರ್ ತಿಂಗಳಲ್ಲಿ ನಡೆದ ಕ್ರೈಮ್ಗಳ ನಂಬರ್ ಕೇಳಿ ತಾಲೂಕಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ನವೆಂಬರ್ನಲ್ಲಿ ಬರೋಬ್ಬರಿ ಎಂಟು ಕೊಲೆಗಳು ನಡೆದಿದ್ದು ಪೊಲೀಸರ ಕಾರ್ಯವೈಖರಿ ಬಗ್ಗೆ ಸಾರ್ವಜನಿಕರಲ್ಲಿ ಬೇಸರ ಮೂಡಿದೆ. ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೂರು, ಹೆಬ್ಬಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಎರಡು, ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಮತ್ತು ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು murder ರಿಪೋರ್ಟ್ ಆಗಿದೆ.
ಬೆಂಗಳೂರು ಹೊರವಲಯ anekal ತಾಲೂಕು ರಾಗಿಯ ಕಣಜ ಎಂದೇ ಖ್ಯಾತಿಯನ್ನ ಪಡೆದಿತ್ತು. ಆದ್ರೆ ಇತ್ತೀಚೆಗೆ anekal ತಾಲೂಕಿನಲ್ಲಿ ನಡೀತಿರುವಂತಹ ಕ್ರೈಮ್ಗಳು ಮತ್ತೆ ಏನು ಮರ್ಡರ್ಗಳಿಂದಾಗಿ anekal ಕ್ರೈಮ್ ಸಿಟಿಯಾಗಿ ಬದಲಾಗಿದೆ ಎನ್ನುವಂತ ಆಘಾತಕಾರಿ ವಿಚಾರ ಸಾರ್ವಜನಿಕರಲ್ಲಿ ಒಂದು ರೀತಿಯಾಗಿ ಆತಂಕವನ್ನ ಸೃಷ್ಟಿ ಮಾಡಿರುವಂತದ್ದು. anekal ತಾಲೂಕಿನಲ್ಲಿ ಕಳೆದ ಒಂದು ತಿಂಗಳಲ್ಲಿ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಎಂಟು murder ಪ್ರಕರಣಗಳು ಕೂಡ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವಂತದ್ದು. ಹೆಬ್ಬಗೋಡಿ, ಬನ್ನೇರುಘಟ್ಟ, ಸರ್ಜಾಪುರ, ಅತ್ತಿಬೆಲೆ ಈ ನಾಲ್ಕು ಪೊಲೀಸ್ ಠಾಣೆಗಳಲ್ಲಿ ಸರಣಿ ಏನು ಕೊಲೆ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಕೊಲೆ ಪ್ರಕರಣ ನಡೆದಿರುವಂತದ್ದು. ಯಾರು ಕೊಲೆಯಾದ್ರೂ ಕೊಲೆಯಾದವರ ಚಿರಪರಿಚಿತ ಏನಿರ್ತಾನೆ, ಈತನೇ ಏನು ಹಣದ ವಿಚಾರವಾಗಿ ಕೊಲೆಯನ್ನ ಮಾಡಿರ್ತಾನೆ. ಬಾಲಪ್ಪ ರೆಡ್ಡಿ ಜೊತೆಗೆ ಮಾದೇಶ್ ಈ ಇಬ್ರು ಕೊಲೆಯಾದಂತವ್ರು. ಜೊತೆಗೆ ಏನು ಕೊಲೆ ಮಾಡಿದಂತ ಏನು ರವಿಪ್ರಸಾದ್ ರೆಡ್ಡಿ ಇದ್ದಾನೆ ಆರೋಪಿ, ಈತ ಅವರಿಗೆ ಚಿರಪರಿಚಿತನಾಗಿರ್ತಾನೆ. ಹಣ ಏನು ಬೇಕಾಗಿರ್ತದೆ, ಹಣ ಸಾಲದ ಸುಳಿಗೆ ಸಿಲುಕಿರ್ತಾನೆ. ಹಣದ ವಿಚಾರವಾಗಿ ಇವ್ರ ಬಳಿ ಹಣ ಇರ್ತದೆ, ಇವರನ್ನ ಕೊಲೆ ಮಾಡಿದ್ರೆ ಹಣ ಸಿಗುತ್ತದೆ ಎನ್ನುವಂತ ನಿಟ್ಟಿನಲ್ಲಿ ಮಾದೇಶ್ರನ್ನ ಏನು ಮನೆಗೆ ನುಗ್ಗಿ ಕತ್ತು ಕೊಯ್ದು ಕೊಲೆ ಮಾಡಿದ್ರೆ, ಬಾಲಪ್ಪ ರೆಡ್ಡಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಹಣಕ್ಕೆ ಡಿಮ್ಯಾಂಡ್ ಮಾಡಿ ಆ ಏನು ಕೊಲೆ ಮಾಡಿ ಇದಾಗಿರ್ತಾನೆ. ಇದನ್ನ ಇದಾದ ಬಳಿಕ ಹೆಬ್ಬಗೋಡಿ ಪೊಲೀಸರು ಆರೋಪಿಯನ್ನ ಬಂಧನ ಮಾಡಿ ಜೊತೆಗೆ ಆತ ಏನು ಆರೋಪಿ ಏನಿರ್ತಾನೆ ಆತೋಪ ಆರೋಪಿಯ ಕಾಲಿಗೆ ಏನು ಫೈರಿಂಗ್ ಕೂಡ ಮಾಡಿರ್ತಾರೆ.
ಅಲ್ಲದೆ ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಳ್ಳೂರು ಬಾರ್ ಬಳಿ ಕುಡಿದ ಮತ್ತಿನಲ್ಲಿ ನಡೆದ ಸಣ್ಣ ಸಣ್ಣ ಗಲಾಟೆಯಲ್ಲಿ ತಮಿಳುನಾಡು ಮೂಲದ ಬಲರಾಮನ್ ಕೊಲೆಯಾಗಿತ್ತು. ಅತ್ತಿಬೆಲೆ ವಾಸಿ ಬಸವರಾಜ್ ಎಂಬಾತ ಪತ್ನಿ ವಿದ್ಯಾಗೆ ಪಾದರಸದ ಇಂಜೆಕ್ಷನ್ ನೀಡಿ ಕೊಲೆ ಮಾಡಿದ್ದ. ಇನ್ನು ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರವಿಪ್ರಸಾದ್ ರೆಡ್ಡಿ ಎಂಬಾತ ಹಣಕ್ಕಾಗಿ ಸಿನಿಮಾ ಸ್ಟೈಲ್ನಲ್ಲಿ ಮಾದೇಶ ಎಂಬಾತನನ್ನ ಕೊಂದು ಬಳಿಕ ಬಾಲಪ್ಪ ರೆಡ್ಡಿಯನ್ನ ಕಿಡ್ನಾಪ್ ಮಾಡಿ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಇನ್ನು ಹದಿನೈದು ದಿನಗಳ ಹಿಂದೆಯಷ್ಟೇ ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೀಪಾ ಎಂಬ ಮಹಿಳೆ ಚಿನ್ನಾಭರಣಕ್ಕಾಗಿ ಕಜ್ಜಾಯ ಕೊಡ್ತೀನಿ ಅಂತ ವೃದ್ಧೆ ಭದ್ರಮ್ಮರನ್ನ ಕೊಲೆ ಮಾಡಿದ್ದಳು. ಪತ್ನಿ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ ಪ್ರಿಯಕರ ರಾಜೇಶ್ನನ್ನ ಆಕೆಯ ಪತಿ ಕೊಂದು ಮುಗಿಸಿದ್ದ. ಒಟ್ನಲ್ಲಿ ಆನೇಕಲ್ ತಾಲೂಕಿನಲ್ಲಿ ಪಾತಕಿಗಳಿಗೆ ಪೊಲೀಸರ ಭಯ ಇಲ್ಲದಂತಾಗಿದೆ. ಹಾಗಾಗಿ ಸಣ್ಣ ಪುಟ್ಟ ವಿಚಾರಕ್ಕೂ ಕೊಲೆ, ಕೊಲೆ ಯತ್ನ ಸಾಮಾನ್ಯ ಎನ್ನುವಂತಾಗಿದ್ದು, ಜಿಡ್ಡುಗಟ್ಟಿರುವ ಆನೇಕಲ್ ತಾಲೂಕಿನ ಪೊಲೀಸ್ ವ್ಯವಸ್ಥೆಯಲ್ಲಿ ಸಮಗ್ರ ಬದಲಾವಣೆಗೆ ಹಿರಿಯ ಅಧಿಕಾರಿಗಳು ಇನ್ನಾದರೂ ಮನಸ್ಸು ಮಾಡಬೇಕಿದೆ. Ambareesh Thimmegowda, guarantee news, Anekal.